Welcome back. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಖತರ್ನಾಕ್ ಗ್ಯಾಂಗ್ ಒಂದು ಕಾರ್ಯನಿರ್ವಹಿಸ್ತಾ ಇರೋದು ಬೆಳಕಿಗೆ ಬಂದಿದೆ. ಕಾರ್ನಲ್ಲಿ ಬಂದು ಇವರು ಮನೆಗಳಲ್ಲಿ ದರೋಡೆಯನ್ನ ನಡೆಸ್ತಾ ಇದ್ದಾರೆ, ಕೆಲವೊಂದಿಷ್ಟು ಸಾಮಗ್ರಿಗಳನ್ನ ದೋಚ್ಕೊಂಡು ಹೋಗ್ತಾ ಇದ್ದಾರೆ ಎನ್ನುವಂಥದ್ದಾಗಿ ಕಂಪ್ಲೇಂಟ್ಗಳು ಹೆಚ್ಚಾಗ್ತಾ ಇವೆ. ಸಾಕಷ್ಟು ದಿನಗಳ ಅಂತರದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಇವರು ದರೋಡೆಯನ್ನ ನಡೆಸಿದ್ದಾರೆ. ಈ ಕುರಿತ ರಿಪೋರ್ಟ್ ನಿಮ್ಮ ಮುಂದೆ.
ಒಂದೇ ಏರಿಯಾದ ಇಪ್ಪತ್ತು ಮನೆ ಬಾಗಿಲು ಬಡಿದ ದರೋಡೆ ಗ್ಯಾಂಗ್. ಕದ್ದ ಮನೆಯ ಬಟ್ಟೆ ತೊಟ್ಟು ಇನ್ನೊಂದು ಮನೆಯ ಕಳ್ಳತನ. ಈ ಸಿಸಿಟಿವಿ ದೃಶ್ಯ ನೋಡಿದ್ರೆ ಯಾರೋ ಕಮಾಂಡೋಗಳು ಊರೊಳಗೆ ಎಂಟ್ರಿ ಕೊಟ್ಟ ಹಾಗಿದೆ. ಆದ್ರೆ ಇದು ಖತರ್ನಾಕ್ ಕಳ್ಳರ ಗ್ಯಾಂಗ್. ಮನೆಗೆ ಸಂಬಂಧಿಕರು ಬಂದ ಹಾಗೆ ಕಾರಿನಲ್ಲಿ ಬಂದೆಳೆಯುವ ಇವರು ಮನೆ ಗೇಟ್ ತೆಗೆದು ಒಳಗಡೆ ನುಗ್ಗಿ ಮನೆ ದೋಚಿ ಪರಾರಿಯಾಗ್ತಾರೆ. ಸದ್ಯ ಈ ಗ್ಯಾಂಗ್ನ ಕಾಟದಿಂದ ಬೆಂಗಳೂರು ಹೊರವಲಯದ ಹೊಸಕೋಟೆ ರಸ್ತೆಯ ಮಾರಗೊಂಡನಹಳ್ಳಿಯ ಸಾಕೇತ್ ಲೇಔಟ್ ಸೇರಿ ಅಕ್ಕಪಕ್ಕದ ನಾಲ್ಕೈದು ಲೇಔಟ್ ನಿವಾಸಿಗಳು ಭಯಭೀತರಾಗಿದ್ದಾರೆ. ಜೀವನ ಪೂರ್ತಿ ದುಡ್ದಿದ್ದೆಲ್ಲ ಹೋಯ್ತು ಎಂದು ಕಣ್ಣೀರು ಹಾಕುತ್ತಿದ್ದಾರೆ.
ಹೆಂಗಂದ್ರೆ ಇವರು ಬಂದ್ಬಿಟ್ಟು ಟೂ ವೀಲರ್ ಬರ್ತಾರೆ ಬೆಳಿಗ್ಗೆ, ಬಿಟ್ವೀನ್ ಕ್ಯಾಶುವಲ್ ಆಗಿ ಬರ್ತಾರೆ. ಟೂ ವೀಲರ್ ಡಿಯೋ ಕಾರಲ್ಲಿ ಬೈಕಲ್ಲಿ ಬರ್ತಾರೆ. ಒಬ್ಬ ಬಂದ್ ಕಾರಲ್ಲಿ ಬಂದ್ಬಿಟ್ಟು ದರೋಡೆ ಮಾಡಿರೋದು.
ಕಾರಲ್ಲಿ ಬರ್ತಾರೆ ಅಂತ.
ಬಟ್ ಈ ಸ್ಕ್ಯಾನಿಂಗ್ ಮಾಡೋದು, ರಿಸರ್ಚ್ ಮಾಡೋದು ಬಂದ್ಬಿಟ್ಟು ಟೂ ವೀಲರ್ ಬರ್ತಾರೆ. ನಾನು ಸುಮಾರು ಹೊತ್ತು ನಾನು ಅವ್ರನ್ನ ನಿಲ್ಸಿ ಕೇಳಿದ್ದೀನಿ, ನಾವು ಹೊಸಬ್ರು ಅಂತ ಹೇಳ್ತಾರೆ. ಲಾಸ್ಟ್ ವೀಕು ನಾನು ಅವ್ರನ್ನ ಇಬ್ಬರನ್ನ ನೋಡಿದೆ ಟೂ ವೀಲರ್ ಬರ್ತಾ ಬರ್ತಾ ಇರೋದನ್ನ.
ಮಾದೇಶ್ ಬ್ರೋ, ಚೂರು ಲೋಗೋ ಡೌನ್.
ಒಬ್ರು ಬಂದ್ಬಿಟ್ಟು ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ರು ಬೈಕಲ್ಲಿ. ನಿಲ್ಲಿಸ್ಬಿಟ್ಟು ಏನಪ್ಪ ಅಂತ ಕೇಳಿದ್ದಕ್ಕೆ ಅವರೆಲ್ಲ ಬ್ಯಾಕ್ ಸೈಡ್ ಅಲ್ಲಿ ಒಂದು ಸುಮಾರು ಲೇಔಟ್ ಇದ್ದಾವೆ, ಯಾಕಂದ್ರೆ it's developing ಲೇಔಟ್ ಇಂದ ನಾವು ಅಡ್ರೆಸ್ ಕೇಳ್ಕೊಂಡು ಬರ್ತಾ ಇದ್ದೀವಿ.
camera ನೋಡಿ ಮಾತಾಡಿ ಸರ್.
ಇವ್ರದ್ದು ಮೋಡಸ್ ಆಪರೇಟಿಂಗ್ ಹೆಂಗಂದ್ರೆ they are scanning on week days. Week days ಅಲ್ಲಿ ನೋಡ್ತಾರೆ ಯಾರ್ಯಾರ ಮನೆ ಲಾಕ್ ಆಗಿದೆ ಅಂತ ನೋಡ್ಬಿಟ್ಟು they will do their work on on night times ಅಲ್ಲಿ ಈ ಥರ ದರೋಡೆ ಮಾಡೋದು.
ಈ ಗ್ಯಾಂಗ್ ಹಗಲಲ್ಲಿ ಸಾಮಾನ್ಯರಂತೆ ಏರಿಯಾ ವಾಚ್ ಮಾಡ್ತಾರಂತೆ. ಸಂಜೆ ಕಾರಿನಲ್ಲಿ ಬಂದು ಮನೆ ದೋಚಿ ಪರಾರಿಯಾಗ್ತಾರೆ. ಕಳೆದ ಕೆಲ ದಿನಗಳ ಹಿಂದೆ ರಮ್ಯಾ ಎನ್ನುವವರ ಮನೆಗೆ ನುಗ್ಗಿ ಮನೆಯಲ್ಲಿದ್ದ ಸುಮಾರು ಎರಡು ಕೆಜಿ ಬೆಳ್ಳಿ ಮತ್ತು ಬಂಗಾರ ನಗದು, ಲ್ಯಾಪ್ಟಾಪ್ ಕಾರಿಗೆ ತುಂಬಿದ್ರು. ನಂತರ ರಮ್ಯಾ ಮನೆಯವರು ಆವಲಹಳ್ಳಿ ಸ್ಟೇಷನ್ಗೆ ತೆರಳಿ ಪೊಲೀಸರಿಗೆ ದೂರು ಕೊಟ್ಟಿದ್ರು. ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲಿಸಿ ಹೋಗಿದ್ರು. ಈ ಘಟನೆ ಮಾಸುವ ಮುನ್ನವೇ ಪಕ್ಕದ ಮನೆಯೊಂದಕ್ಕೆ ಇದೇ ಗ್ಯಾಂಗ್ ಕನ್ನ ಹಾಕಿದ. ಸಾಕೇತ್ ಲೇಔಟ್ನಲ್ಲಿ ಮೂರು ಮನೆಗಳಲ್ಲಿ ಕಳ್ಳತನ ಮಾಡಿದ್ದು ಅಕ್ಕಪಕ್ಕದ ಏರಿಯಾ ಸೇರಿ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಎಂಟ್ರಿ ಕೊಟ್ಟು ಕೆಲವೆಡೆ ದೋಚಿ ಕೆಲವೆಡೆ ಬರಿಗೈಯಲ್ಲಿ ತೆರಳಿದ್ದಾರೆ.
ನೈಟಲ್ಲಿ ಲೈಕ್ ತ್ರೀ ಟು ಫೋರ್ ತುಂಬ ನಿದ್ದೆ ಇರೋರು, ಎಚ್ಚರ ಆಗದಿರೋರು ಆ ಟೈಮಲ್ಲಿ ಬರ್ತಾ ಇದ್ದಾರೆ. ಅದು ಕಾರಲ್ಲಿ ಬರ್ ಬಂದರು. ಕಾರಲ್ಲಿ ಬಂದು ಲಾಕ್ ಹೊಡೆದು, ಆಚೆ ಯಾರು ಲಾಕ್ ಹಾಕಿದ್ದಾರೋ ಆ ಮನೆಗೆ ಲಾಕ್ ಹೊಡೆದು ಲಾಕಿಂದ ಒಳಗೋಗಿ ಮನೆಯೊಳಗೆ ಹೋಗಿ ನಾರ್ಮಲ್ ಆಗಿ ಏನು ಶಬ್ದ ಬರ್ದಿರ ಇರೋ ವ್ಯಾಲ್ಯೂಬಲ್ಸ್ ಎಲ್ಲ ತಗೊಂಡ್ ಹೋಗ್ತಾ ಇದ್ದಾರೆ. ಮತ್ತೆ ಲಿಟ್ರಲ್ ಆಗಿ ಸ್ಟ್ರೀಟ್ಸ್ ಅಲ್ಲಿ ವಾಕ್ ಮಾಡ್ತಾ ಇದ್ದಾರೆ. ಈ ಲಾ ಈ ಫಸ್ಟ್ ಇಂದ ಲಾಸ್ಟ್ ತನಕ ವಾಕ್ ಮಾಡಿದ್ದಾರೆ. ಅಕ್ಕಪಕ್ಕ ಲೇಔಟ್ಗೂ ಹೋಗಿದ್ದಾರೆ, ಬಟ್ ಅಲ್ಲೇನು ಲೂಟ್ ಆಗಿಲ್ಲ. ಇಲ್ಲಿ ಎಲ್ಲ ವೀಕೆಂಡ್ ಅಲ್ಲೆಲ್ಲ ಊರಿಗೆ ಹೋಗಿದೀವಲ್ಲ, ಅದಕ್ಕೋಸ್ಕರ ಎಲ್ಲರೂ ಬಂದ್ ಆ- ಆ ಟೈಮಲ್ಲಿ ಒಂದು ನಾಲ್ಕು ಜನ ಬಂದಿದ್ದಾರೆ. ಅವ್ರು ನೋಡಿದ್ರೇನೆ ಭಯ ಆಗ್ತಾ ಇದೆ, because mask ಹಾಕೊಂಡಿದ್ದಾರೆ, ಗ್ಲೌಸ್ ಹಾಕೊಂಡಿದ್ದಾರೆ, ಸ್ಕೇರಿಂಗ್ ಆಗಿದೆ. ಮೂವಿಯಲ್ಲಿ ಹೆಂಗ್ ತೋರಿಸ್ತಾರೋ ಅದೇ ತರ ಇತ್ತು.
ಊರಿಗೆ ಹೋದ್ಮೇಲೆ ಇಲ್ಲಿಂದ ಐದು ಗಂಟೆ, ಸಂಜೆ ಐದು ಗಂಟೆ ಹೋಗಿದ್ದು. ಬೆಳಗ್ಗೆನೇ ಫೋನ್ ಬಂತು ನನಗೆ, ಏನಪ್ಪ ಕಳ್ತನ ಆಯ್ತು, ಎಲ್ಲ ಸೇಫ್ಟಿ ಗಿಫ್ಟಿ ಎಲ್ಲ ಮಾಡಿದ್ದೀವಿ. ಮಾಡಿದ ಮೇಲೆ ಏನು ಕಳ್ತನ ಅಂದು ಅಲ್ಲಿಂದ ಬರೋಕ್ಕೆ ಇದಿಲ್ಲ, ಬಸ್ ಇಲ್ಲ, ಟ್ರೈನ್ ಇಲ್ಲ, ಏನಿಲ್ಲ. ಆದ ಬಾದೆ ಬಂದ್ಬಿಟ್ಟು ಬಂದು ನೋಡಿದ್ರೆ ಗೇಟ್ ಹೊಡೆದಿದ್ದಾರೆ, ರೂಮ್ ಹೊಡೆದಿದ್ದಾರೆ, ಬೀರೋ ಹೊಡೆದಿದ್ದಾರೆ. ಎಲ್ಲ ಇರೋದು ದುಡ್ಡು ಬಂಗಾರ ಎಲ್ಲ ಕಷ್ಟ ಮಾಡಿ ಸೇರಿಸಿ ಅವ್ರಿಗೆ ಮನೆ ಕಟ್ಟಿದ್ದೀನಿ. ಬಂಗಾರ ಒಡವೆ ಸ್ವಲ್ಪ ಅವ್ರಿಗೆ ಏನೇನು ಬೇಕೋ ಎಲ್ಲ ಮಾಡಿ ಕೊಟ್ಟಿದ್ದೀನಿ. ಮಾಡಿಕೊಟ್ಟಿದ ಮೇಲೆ ಎಲ್ಲ ಬಂದುಬಿಟ್ಟು ಎಲ್ಲ ಒಂದೇ ಕಡೆ ತೊಗೊಂಡೋಗ್ಬಿಟ್ಟಿದ್ದಾರೆ.
ಕೈಗೆ ಗ್ಲೌಸ್, ಮುಖಕ್ಕೆ ಮಾಸ್ಕ್, ತಲೆಗೆ ಟೋಪಿ ಹಾಕಿ ಬರುವ ಕಳ್ಳರು ಚಿನ್ನಾಭರಣ, ನಗದು ಜೊತೆ ಬಟ್ಟೆಯನ್ನು ಕದಿದ್ದಾರಂತೆ. ಕದ್ದ ಬಟ್ಟೆಗಳನ್ನೇ ಧರಿಸಿ ಇನ್ನೊಂದು ಮನೆಗೆ ಎಂಟ್ರಿ ಕೊಟ್ಟು ಕಳ್ಳತನ ಮಾಡ್ತಾರಂತೆ. ಒಟ್ಟಾರೆಯಾಗಿ ಸಿನಿಮಾ ಶೈಲಿಯಲ್ಲಿ ಸಿಸಿಟಿವಿಗೆ ಮುಖ ಕೊಟ್ಟು ಕಳ್ಳತನ ಮಾಡುವ ತಂಡದ ವಿರುದ್ಧ ಜನ ಸಿಟ್ಟಾಗಿದ್ದಾರೆ. ಇನ್ನಾದ್ರೂ ಆವಲಹಳ್ಳಿ ಪೊಲೀಸರು ಕಳ್ಳರ ಹೆಡೆಮುರಿ ಕಟ್ಟಬೇಕಿದೆ. Vishwanath N Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.